ನಮಸ್ಕಾರ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದಿತ್ತು ಅಂತಂದರೆ ಎಲ್ಲವೂ ನಮ್ಮದಾಗಿಸಿರುತ್ತೆ. ಇಂತಹ ಆರೋಗ್ಯವನ್ನು ಪಡಿಬೇಕಾದ್ರೆ ನಮ್ಮ ಸರ್ಕಾರಗಳು ಅನೇಕ ಲಸಿಕೆಗಳನ್ನು ಜನರಿಗೆ ಉಚಿತವಾಗಿ ನೀಡ್ಕೊಂಡು ಬರ್ತಾ ಇದೆ. ಅವುಗಳಲ್ಲಿ ಬಿ ಸಿ ಜಿ ಕ್ಷಯ ಮುಕ್ತ ಮಾಡುವಂತಹ ಒಂದು ಲಸಿಕೆ. ಹಿಂದೆ ನಾವು ವೈಟ್ ಆ್ಯಂಡ್ ಬ್ಲ್ಯಾಕ್ ಪಿಕ್ಚರ್ಗಳಲ್ಲಿ ನೋಡ್ತಿದ್ದೀವಿ. ಆ ಕ್ಷಯ ಬಂತು ಅಂತಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಇಲ್ಲ ಅಂತ. ಅದು ಆಗ ಒಂದು ಸುಮಾರು ಒಂದು ಐವತ್ತು ವರ್ಷದಿಂದ ಆ ಥರ ಕಾಣ್ತಿತ್ತು. ಈಗ ಅದು ಎಲ್ಲವೂ ಮಾಯ ಆಗಿದೆ. ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಎಲ್ಲ ಲಸಿಕೆ ಹಾಕ್ಕೊತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವ್ರ ಜೊತೆಗೆ ಇನ್ನೊಂದಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಮತ್ತು ತಾವು ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಶ್ರೀನಿವಾಸಪುರ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ವತಿಯಿಂದ ಬಂದಿರುತ್ತೇವೆ.
ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ಇಲ್ಲಿ ವಯಸ್ಕರ ಬಿ ಸಿ ಜಿ ಲಸಿಕಾ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೀವಿ.
ಅಮ್ಮ, ಏನೆಲ್ಲ ಇಲ್ಲಿ ಸೇರಿದ್ದೀರಿ?
ಸರ್, ಇವತ್ತು ಬಿ ಸಿ ಜಿ ಲಸಿಕೆಯನ್ನ ಹಾಕ್ತಕ್ಕಂತಹ ಕಾರ್ಯಕ್ರಮವನ್ನ ನಾವು ಇಲ್ಲಿ ಹಮ್ಮಿಕೊಂಡಿರ್ತೀರಿ ಸರ್.
ಎಲ್ಲೆಲ್ಲಿ ನಡೆಯುತ್ತೆ ಈ ಕಾರ್ಯಕ್ರಮ?
ಸರ್, ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತೆ ಅಂಗನವಾಡಿ ಕೇಂದ್ರಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡಿದ್ದೀರಿ.
ಯಾವ ಇಂಜೆಕ್ಷನ್ ಹಾಕ್ತಾ ಇದ್ದೀರಿ?
ಸರ್, ಬಿ ಸಿ ಜಿ ಲಸಿಕೆ ಸರ್, ವಯಸ್ಕ ಬಿ ಸಿ ಜಿ ಲಸಿಕೆ ಅಂತ ಹದಿನೆಂಟರಿಂದ ಅರವತ್ತು ವರ್ಷದವರೆಗೂ.
ಇದು ಯಾರ್ಯಾರು ಹಾಕ್ಸ್ಕೋಬೇಕು ಹೇಳಿ?
ಸರ್, ಇದನ್ನ ಆ, ಒಂದ್ ಅವ್ರ ಮನೆಯಲ್ಲಿ ಟಿ ಬಿ ಕಾಯಿಲೆ ಹೊಂದಿರ್ತಕ್ಕಂಥ ವ್ಯಕ್ತಿ, ಅದು ಐದು ವರ್ಷಗಳ ಹಿಂದೆ ಇತಿಹಾಸ ಇರತ್ತೆ ಅವ್ರಿಗೆ, ಅವರನ್ನ ಹಾಕೋಬಹುದು. ಮತ್ತೆ ಟಿ ಬಿ ಕಾಯಿಲೆ ಆ, ಸಂಪರ್ಕ ಇರ್ತಕ್ಕಂಥ ವ್ಯಕ್ತಿಗಳು, ಸೊ ಅವ್ರ ಜೊತೆ ಫ್ರೆಂಡ್ ಸರ್ಕಲ್, ಅಕ್ಕಪಕ್ಕ ಮನೆಯವರು, ಅವರೆಲ್ಲಾನು ಸಹ ಹಾಕೋಬಹುದು. ಮತ್ತೆ ತಂಬಾಕು ಧೂಮಪಾನೀಯ ಮಾಡ್ತಕ್ಕಂಥವ್ರು ಅವ್ರು ಹಾಕೋಬಹುದು. ಬಿ ಪಿ ಶುಗರ್ ಇರ್ತಕ್ಕಂಥವ್ರು ಹಾಕೋಬಹುದು. ಮತ್ತೆ ಅಪೌಷ್ಟಿಕ ವ್ಯಕ್ತಿಗಳು ಹಾಕೋಬಹುದು ಸರ್.
ಅರವತ್ತು ವರ್ಷ ಮೇಲ್ಪಟ್ಟವರು ಏನಾದ್ರು ಹಾಕ್ಕೋಬೇಕು,
ಹಿರಿಯ ನಾಗರಿಕರು ಹಾಕೋಬಹುದು ಸರ್. ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಎಲ್ಲರನ್ನು ಹಾಕೊಂಡ್ರೆ ಒಳ್ಳೇದು
ಒಳ್ಳೆಯದು. ಯಾರ್ಯಾರು ಹಾಕ್ಸ್ಕೋಬಾರ್ದು ಹೇಳಿ?
ಸರ್. ಗರ್ಭಿಣಿಯರು, ಬಾಣಂತಿಯರು, ಮತ್ತೆ ಯಾವ್ದಾದ್ರು ಒಂದು ಕಾಯಿಲೆಗೆ ನಿರಂತರವಾಗಿ ಅವರು ಟ್ರೀಟ್ಮೆಂಟ್ ಅಲ್ಲಿ ಇದಾರೆ ಈಗ, ಸೊ ಅಂತವ್ರು ಹಾಕೊಳ್ಳೋಷ್ಟಿಲ್ಲ ಸರ್.
ಬೇಡ ಅಂತ ಹೇಳ್ತೀರಿ.
ಹೌದು ಹೌದು
ಇದ್ರ ಹಾಕ್ಸ್ಕೊಳ್ಳೋದ್ರಿಂದ ಉಪಯೋಗ ಏನು?
ಸರ್. ಇದು ಹಾಕ್ಸ್ಕೊಳ್ಳೋದ್ರಿಂದ ಮುಂದೆ ಟಿ ಬಿ ಕಾಯಿಲೆ ಬರ್ದಿರ ಇರಲಿ ಅಂತ ಹೇಳ್ಬಿಟ್ಟು ಈಗಾನೇ ಅಡ್ವಾನ್ಸ್ ಆಗಿ ಈ ಒಂದು ವ್ಯಾಕ್ಸಿನ್ ಅನ್ನ ಹಾಕ್ತಾ ಇದೀರಿ ಸರ್.
ಮೇನ್ ಉದ್ದೇಶ ಏನು ಇದು ಹಾಕ್ಸೋದ್ರಿಂದ?
ಸರ್, ಟಿ ಬಿ ಮುಕ್ತ ಭಾರತ ಮಾಡ್ಬೇಕು ಅಂತ ಎರಡ್ ಸಾವಿರದ ಮೂವತ್ತಕ್ಕೆ ಟಿ ಬಿ ಮುಕ್ತ ಭಾರತ ಮಾಡ್ಬೇಕು, ನಮ್ಮ ದೇಶದಿಂದ ಈ ಒಂದು ಕ್ಷಯ ರೋಗವನ್ನು ನಾವು ಓಡಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಈ ಆರೋಗ್ಯ ಇಲಾಖೆಯಲ್ಲಿ ಎಲ್ಲರೂ ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಎಷ್ಟು ಡೋಸ್ ಕೊಡ್ತೀರಿ?
Sir, zero point one M L ಕೊಡ್ತೀರಿ ಹ್ಮ್ ಬಲಗೈಗೆ.
ಒನ್ ಎಮ್ ಎಲ್ ಕೊಡ್ತೀರಿ. ಹ್ಮ್ ಇದು ಒಂದ್ಸತಿ ಮಾತ್ರ ಅಷ್ಟೇನಾ?
ಹಾ, ಒಂದ್ಸರಿ ಮಾತ್ರ ಸರ್. ಹ್ಮ್ ಹಾ ಹೌದು ಹೌದು
ಅಷ್ಟೇ, ಒಂದ್ಸತಿ ಮಾತ್ರ ತಗೊಂಡ್ಬಿಟ್ರೆ ಸಾಕು. ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ಸ್ ಇದೆಯಾ?
ಸರ್, ಏನೂ ತೊಂದ್ರೆ ಆಗೋದಿಲ್ಲ. ಇದು ಹುಟ್ಟಿದ ತಕ್ಷಣ ಮಕ್ಕಳಿಗೆ ಆಲ್ರೆಡಿ ಕೊಡ್ತಾ ಕೊಡ್ತಾ ಇದ್ರಲ್ಲ, ಸೊ ಅದೇ ವ್ಯಾಕ್ಸಿನ್ ಬಿ ಸಿ ಜಿ ಅಂತ ಹೇಳ್ಬಿಟ್ಟು ಇವಾಗೇನು ಹೊಸದಾಗ್ ಬಂದಿರೋ ವ್ಯಾಕ್ಸಿನ್ ಅಲ್ಲ ಇದು. ಸೊ ಅದಕ್ಕೋಸ್ಕರ ಏನೂನು ತೊಂದ್ರೆ ಆಗೋದಿಲ್ಲ ಸರ್ ಇದ್ರಿಂದ.
ಇವಾಗ ನಾವು ಇಂಜೆಕ್ಷನ್ ತಗೊಂತೀವಿ, ಲಸಿಕೆ ತಗೊಂತೀವಿ, ಆ ಆಹಾರದಲ್ಲಿ ಏನಾದರೂ ನಾವು ಇಂಥ ಸೇವನೆ ಮಾಡಬಾರ್ದು, ಸೇವನೆ ಮಾಡಬೇಕು ಅಂತ ಏನಾದ್ರು?
ಹಾ ಹಾ ಹೌದು, ಒಳ್ಳೆ ಕ್ವಶನ್ ಸರ್. ಆತರ ಏನು ಇಲ್ಲ. ಸೊ ಎಲ್ಲಾ ತಿನ್ಬೋದು, ಆರಾಮಾಗಿರ್ಬೋದು.
ಹ್ಮ್
ಇದ್ರಿಂದ ಯಾವುದೇ ರೀತಿಯಾದಂತಹ ತೊಂದರೆ ಸಹ ಇಲ್ಲ.
ಜ್ವರ ಏನಾದರೂ ಬರುತ್ತಾ?
ಇಲ್ಲ ಸರ್, ಇಲ್ಲ ಇಲ್ಲ.
ಜ್ವರ ಇಲ್ಲ. ಈಗ ನೀವು ಅಂಗನವಾಡಿಯಲ್ಲಿ ಹೇಳಿದ್ರಿ, ಆ ಥರ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ತಗೋಬೇಕು?
ಹಳ್ಳಿಯಲ್ಲಿನೂ ಇದೇ ರೀತಿ ಸರ್, ಎಲ್ಲೆಲ್ಲಿ ಅಂಗನವಾಡಿ ಕೇಂದ್ರಗಳಿದೆ ಅಲ್ಲೆಲ್ಲಾನು ಸಹ ಕೊಡ್ತಾರೆ.
ಅಲ್ಲೆಲ್ಲ ತಗೋಬೋದು. ಹ್ಮ್ ಹ್ಮ್ ಹ್ಮ್
ಆ, ಮತ್ತೆ ಅಲ್ಲಿರ್ತಕ್ಕಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿಗತ್ತೆ ಸರ್,
ಪ್ರಾಥಮಿಕ ಆರೋಗ್ಯ ಕೇಂದ್ರ, ಉಪಕೇಂದ್ರ ಎಲ್ಲ ಕಡೆನೂ ಇದು ಸೌಲಭ್ಯ ಇರುತ್ತೆ.
ಸಿಗತ್ತೆ.
ಅಂದ್ರೆ ಇದನ್ನ ಆರ್ಗನೈಸ್ ಮಾಡ್ಕೊಂಡು ಎಷ್ಟು ಬೆನಿಫಿಷಿಯರ್ ನಾವು ತಗೊಂಡಿರ್ತೀವಿ ಅವ್ರನ್ನೆಲ್ಲ ನಾವು ಫಸ್ಟ್ ಸಮೀಕ್ಷೆ ಮಾಡಿರ್ತೀವಿ ಸರ್. ಅರವತ್ತು ವರ್ಷ ಮೇಲ್ಪಟ್ಟವರು ಮತ್ತು ಕೋಮಾರ್ಬಿಡಿಸ್ ಇರ್ತಾರಲ್ಲ, ಇವಾಗ ಬಿ ಪಿ ಶುಗರ್ ಅದೆಲ್ಲ ಇರುತ್ತಲ್ಲ, ಅವ್ರನ್ನೆಲ್ಲ ನಾವು ಲಿಸ್ಟ್ ಮಾಡ್ಕೊಂಡಿರ್ತೀವಿ. ಅದನ್ನ ಲಿಸ್ಟ್ ಮಾಡ್ಕೊಂಡು ಇದನ್ನ ಮೈಕ್ರೋ ಪ್ಲಾನ್ ಹಾಕೊಂಡಿರ್ತೀವಿ. ಇಷ್ಟೇ ಲಸಿಕೆ ಬೇಕು ಅಂತ ನಮ್ಗೆ ಲಸಿಕೆ ಬೇಕಲ್ವಾ, ಇಷ್ಟು ಲಸಿಕೆ ಅಂತ ನಾವು ನಾವು ಇಷ್ಟು ಜನ ಅಂತ ನಾವು ಕೊಟ್ರೇನೆ ಅವ್ರು ನಮ್ಗೆ ಲಸಿಕೆ ಕೊಡ್ತಾರಲ್ವಾ. ಹಂಗಾಗಿ ಫಸ್ಟೇ ನಾವು ಸಮೀಕ್ಷೆ ಮಾಡಿರ್ತೀವಿ. ಮನೆ ಮನೆ ಭೇಟಿ ಮಾಡಿದಾಗ ಎಲ್ಲ ಸಮೀಕ್ಷೆ ಮಾಡಿ ಅದನ್ನ ಫಿಗರ್ಸ್ ತಗೊಂಡಿರ್ತೀವಿ. ಮತ್ತೆ ಅದಕ್ಕೆ ಸೂಕ್ಷ್ಮ ಕ್ರಿಯಾ ಯೋಜನೆ ಮಾಡಿ ಡಿಸ್ಟಿಕ್ ಕಳಿಸಿದಾಗ ಅವರು ನಮ್ಗೆ ಲಸಿಕೆಯನ್ನ ನೀಡ್ತಾರೆ. ಅದನ್ನ ಪ್ಲಾನ್ ಮಾಡ್ಕೊಂಡು ಇಂಥ ಇಂಥ ಕಡೆ ಮಾಡ್ಬೇಕು ಅಂತ ನಾವು ಆರ್ಗನೈಸ್ ಮಾಡ್ಕೊಂಡು ಇಂಥ ಇಂಥ ಇವತ್ತು ಇವಾಗ ಆಜಾದ್ ರೋಡ್ ಅಂಗನವಾಡಿಯಲ್ಲಿ ನಡೀತಾ ಇದೆ, ಇಲ್ಲಿ ನಡೀತಾ ಇದೆ ನಮ್ಮ ಶ್ರೀನಿವಾಸಪುರ ಪಟ್ಟಣದಲ್ಲಿ. ಅದೇ ರೀತಿ ಹಳ್ಳಿಗಳಲ್ಲೂ ಉಪಕೇಂದ್ರ ಮಟ್ಟದಲ್ಲಿ ನಡೆಯುತ್ತೆ. ಆದ್ರೆ ಅಂಗನವಾಡಿ ಸೆಷನ್ ಯಾ ಮೊದ್ಲಿಂದ ಅವರು ಆರ್ ಐ ಸೆಷನ್ ಎಲ್ಲಿ ಲಸಿಕೆ ಮಾಡ್ತಾರೆ ಅಲ್ಲಿ ಆರ್ಗನೈಸ್ ಮಾಡ್ಕೊಂಡು ಎಲ್ಲಾರನ್ನೂ ಅಲ್ಲಿಗೆ ಮನವೊಲಿಸಿ ಲಸಿಕಾ ಸತ್ರಕ್ಕೆ ಕರೆಸಿ ಅಲ್ಲಿ ಲಸಿಕೆಯನ್ನ ನೀಡಲಾಗುತ್ತೆ.
ನೀವು ಕೋವಿಡ್ ಅಲ್ಲಿ ತುಂಬಾ ಕೆಲಸ ಮಾಡಿದ್ದೀರಿ, ಆಶಾ ಕಾರ್ಯಕರ್ತರು, ನಿಮ್ಮನ್ನ ಎಷ್ಟು ಹೊಗಳಿದ್ರು ಕಡಿಮೆನೆ.
ಪಾತ್ರವನ್ನು ತಿಳಿಸ್ಕೊಡಿ.
ಆದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ ಪಾತ್ರ ಏನು?
ಸರ್, ಈ ಕಾರ್ಯಕ್ರಮದಲ್ಲಿ ನಮ್ಮ ಪಾತ್ರ ಅಂದರೆ ನಮಗೆ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತೀವಲ್ವ, ಆ ಏರಿಯಾಗಳಲ್ಲಿ ಎಷ್ಟು ಜನ ಬಿ ಪಿ ಶುಗರ್ ಇರೋ ಅಂಥವ್ರು ಇರ್ತಾರೆ, ಅವ್ರ ಬಗ್ಗೆ ಎಲ್ಲ ನಮ್ಗೆ ಗೊತ್ತಿರುತ್ತೆ ಮಾಹಿತಿ. ಮತ್ತು ಟಿ ಬಿ ಇರೋ ಪೇಷಂಟ್ಗಳ ಮನೆ ಕೂಡ ನಮ್ಗೆ ಗೊತ್ತಿರುತ್ತೆ. ಅವ್ರ ಮನೇಲಿ ಸಹ ಮನವೊಲಿಸಿ ಎಲ್ಲರಿಗೂ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳೋದಕ್ಕೆ ಮನವೊಲಿಸಿ ನಮ್ಮ ಏರಿಯಾ ಕಡೆ ಯಾವ್ದು ಅಂಗನವಾಡಿ ಬರುತ್ತೋ ಅಲ್ಲಿ ಎಲ್ಲರನ್ನೂ ಕರೆಸಿ ಕ್ಯಾಂಪಿಂಗ್ ಮಾಡಿ ಅದರಲ್ಲಿ ವ್ಯಾಕ್ಸಿನೇಷನ್ಗೆ ಮಾಡಿಸ್ತೀವಿ ಸರ್.
ಉತ್ತಮವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಆ ಭಗವಂತನ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೋರ್ತೇನೆ.
ಭಾರತ
ಕ್ಷಯಮುಕ್ತ ಭಾರತಕ್ಕೆ ಜೈ, ಕ್ಷಯಮುಕ್ತ ಭಾರತವನ್ನಾಗಲಿ.
ನೋಡಿ, ಈ ಥರ ಕಾರ್ಯಕ್ರಮಗಳನ್ನು ನಡೀತಿರುವಾಗ ನಾವು ಮನೆ ಎದುರುಗಡೆ ಪಕ್ಕದಲ್ಲಿ ಈ ಥರ ಇರೋವ್ರಿಗೆ ಕರ್ಕೊಂಡು ಬಂದು ಈ ಒಂದು ಲಸಿಕೆಯನ್ನು ಕೊಡಿಸಿದ್ರೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸೇವೆ ಮಾಡ್ದಂಗೆ ಆಗತ್ತೆ. ಹಾಗಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. Thank you very much.